ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬಂಡಳ್ಳಿ ತೆಳ್ಳನೂರು, ಅಂದರೆ ಬಂಡಳ್ಳಿಯಿಂದ 3 ಕಿಲೋಮೀಟರ್ ತೆಳ್ಳನೂರು ರಸ್ತೆಯಲ್ಲಿ ನಿಶ್ಚಿತಾರ್ಥಕ್ಕೆ ಅಂತ ಹೋಗಿದ್ದಂಥ ಶಾಗ್ಯ ಗ್ರಾಮದ ಕನಕಪುರದಿಂದ ಮುಂದೆ ಒಂದು ತಾಲೂಕು, ಕನಕಪುರ ತಾಲೂಕು ಅಂದರೆ ಹಲಗೂರಿಂದ ಮುಂದೆ ಇರುವಂತಹ ಕಬ್ಬಾಳು ಗ್ರಾಮದ ಬಳಿ ಇರುವಂಥ ಒಂದು ಪುಟ್ಟ ಗ್ರಾಮ. ಆ ಗ್ರಾಮಕ್ಕೆ ಶಾಗ್ಯ ಗ್ರಾಮದಿಂದ ಸಿದ್ದು ಎಂಬವರಿಗೆ ನಿಶ್ಚಿತಾರ್ಥ ಆಗಿತ್ತು. ಅವರು ಆ ನಿಶ್ಚಿತಾರ್ಥ ಸಂದರ್ಭಕ್ಕೆ ಒಂದು ಬಸ್ನ, ಖಾಸಗಿ ಬಸ್ನಲ್ಲಿ ಅವರು ಪ್ರಯಾಣ ಮಾಡಿದ್ರು. ಸುಮಾರು ಒಂದು 50-60 ಜನ ಇರ್ಬೋದು ಅಂತ ಅನಿಸುತ್ತೆ ಟೋಟಲ್ ಪ್ರಯಾಣಿಕರುಗಳು ಆ ಬಸ್ನಲ್ಲಿ ಹೋಗಿರೋರು. ಹಾಗಾಗಿ ಆ ಬಸ್ನಲ್ಲಾಗಿದ್ದಂಥ ಸಂದರ್ಭದಲ್ಲಿ ವಾಪಸ್ ಬರುವಾಗ ಸಂಜೆ ಸುಮಾರು ಒಂದು 7, 7:15ರಲ್ಲಿ ಈ ಘಟನೆ ಸಂಭವಿಸಿದೆ. ಅಪಘಾತ ಆಗಿ ಒಬ್ಬರು ನವೀನ್ ಅನ್ನೋರು ದೊಡ್ಡಿನವಾಡಿಯವರು 29-30 ವರ್ಷದವರೊಬ್ಬರು ನಿಧನರೊಂದರು. ಅದರ ಚಾಲಕ ಅಥವಾ ಸಂಬಂಧಪಟ್ಟಂಥ ಕ್ಲೀನರು, ಕಂಡಕ್ಟರ್ ಯಾರೊಬ್ಬರು ದುರ್ಮರಣಕ್ಕೀಡಾದರು. ಹಾಗಾಗಿ ಇನ್ನು ಬಹಳಷ್ಟು ಜನಕ್ಕೆ ಬಸ್ಸು ಮುಗಿಸಿದ್ರಿಂದ ತಿರುವಿನಲ್ಲಿ ಅಪಾಯದ ತಿರುವಿನಲ್ಲಿ ಅದಾಗಿದೆ. ಅದು ಬೇರೆ ಬೇರೆ ಸಮಸ್ಯೆಗಳಿರ್ಬೋದು, ವೈಯಕ್ತಿಕ ಕಾರಣ ಇರ್ಬೋದು, ಒಬ್ಬ ಚಾಲಕನ ಆಯ ತಪ್ಪಿರ್ಬೋದು, ಅಥವಾ ರಸ್ತೆ ಸಮಸ್ಯೆ ಇರ್ಬೋದು, ತಿರುವಿನ ಸಮಸ್ಯೆ ಆಗ್ಬೋದು, ಏನೋ ಒಂದು ಕಾರಣದಿಂದ ಅಪಘಾತಕ್ಕೀಡಾಗಿದೆ. ಅಪಘಾತದ ಬಗ್ಗೆ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಹನೂರು ಪೊಲೀಸರು ಪಟ್ಟಣ, ಹನೂರು ಸಂಬಂಧಪಟ್ಟಂಥ ಪೊಲೀಸರು ತನಿಖೆ ಮಾಡಿದ್ದಾರೆ ಮತ್ತು ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ. ಸುಮಾರು ಒಂದು 17 ಮಂದಿ, 17ಕ್ಕೂ ಹೆಚ್ಚು ಮಂದಿ ಚಾಮರಾಜನಗರ ಆಸ್ಪತ್ರೆ ಚಿಕಿತ್ಸೆ ಪಡಿತಾ ಇದ್ದಾರೆ. ಇಲ್ಲೊಂದು 40-50ಕ್ಕೂ ಹೆಚ್ಚು ಜನರು ಕೊಳ್ಳೇಗಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಥ ಶಾಸಕರು 7 ಗಂಟೆ ಹನೂರು ಕ್ಷೇತ್ರ ವಿಧಾನಸಭಾ ಶಾಸಕರಾದಂಥ ಮಂಜುನಾಥ್ ಅವರು ಮತ್ತು ಮಾಜಿ ಶಾಸಕರಾದ ನರೇಂದ್ರ ಅವರು ಮತ್ತು ಕೊಳ್ಳೇಗಾಲ ಮಾಜಿ ಸಚಿವರಾದಂಥ ಎನ್ ಮಹೇಶ್, ಬಾಲರಾಜ್ ಸೇರಿದಂತೆ ಬಿಜೆಪಿ ಮುಖಂಡರಾದಂತಹ ನಿಶಾಂತ್ ಅವರು ಮತ್ತು ಅವರ ಬೆಂಬಲಿಗರಾದಂಥ ತಿಮ್ಮರಾಜಪುರ ಪುಟ್ಟಣ್ಣ, ಚೇತನ್ ಮತ್ತು ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಪಾಳ್ಯ ಸೋಮಣ್ಣ, ನರಿಪುರ ಸುರೇಶ್, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರೆಲ್ಲ ಸೇರಿದಂತೆ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಅವರು ವೈಯಕ್ತಿಕ ನೆರವನ್ನು ನೀಡುವುದರ ಜೊತೆಗೆ ಅವರಿಗೆ ಸಾಂತ್ವನ ಹೇಳಿದರು.
ಇದು ಇಷ್ಟು ವರ್ಷಗಳಿಂದ ಕೇಳ್ತಾ ಇದ್ದೀವಿ. ಇದು ಒಂದೇ ಭಾಗ ಅಲ್ಲ, ನೀವು ಇನ್ನು ಬೆಟ್ಟದ ಕಡೆ ಹೋದ್ರೂ ಇದೇ ಕತೆ, ಯಾವ ಸೈಡಿಗೆ ಬಂದರೂ ಇದೇ ಕತೆ. ರೋಡಿಂದಾಗಿ ಆಕ್ಸಿಡೆಂಟ್ಗಳು ಮತ್ತೊಂದು ಆಗ್ತಾ ಇದೆ. ಸರ್ಕಾರಕ್ಕೆ ಇದು ರೈಟ್ ಟೈಮು. ದಯವಿಟ್ಟು ನಾನು ಕೇಳ್ಕೊತಾ ಇರೋದು ಇಷ್ಟೇ, ನೀವು ಈಗ್ಲಾರ ಕಣ್ ತೆರೆದು ಅಟ್ಲೀಸ್ಟ್ ನೀವು ನಮಗೆ ಒಂದೇನು ತ್ಯಾಪ ಹೆಚ್ಚದಾರ ಮಾಡ್ಕೊಟ್ರು ಅಟ್ಲೀಸ್ಟ್ ಜನ ನೆಮ್ಮದಿಯಾಗಿರ್ತಾರೆ. ಇಲ್ಲಿ ಜನಗಳ ಕೂಗೆ ಅದು ಈಗಲಿಂದಲ್ಲ, ಎಷ್ಟು ವರ್ಷಗಳಿಂದ ಅವ್ರ ಕೂಗಷ್ಟೇ, ರೋಡು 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 ಅಂತ. ನಾವು ಬೇಸಿಕ್ ಫೆಸಿಲಿಟೀಸ್ ಕೊಡದೆ ಹೋದ್ರೆ ನಾವ್ ಇನ್ನೇನಕ್ಕೆ ಸರ್ಕಾರ, ನಾವು ಜನಸೇವೆಯಲ್ಲಿ ಇರಬೇಕು. ದಯವಿಟ್ಟು ನಾ ಕೇಳ್ಕೊಳ್ಳೋದು ಇದರಿಂದ ಸರ್ಕಾರಕ್ಕೆ, ನಮ್ಮ ಭಾಗದಲ್ಲಿ ಏನು ರೋಡಿನ ಕೆಲಸಗಳಿದೆ ಅತ್ಯಂತ ತುರ್ತಾಗಿ ಮುಗಿಸ್ಕೊಡಿ. ಇದರಿಂದಾರು ನಮ್ಮ ಜನಗಳು ನೆಮ್ಮದಿಯಾಗಿ ಬದುಕಲಿ. ಯಾಕೆಂದ್ರೆ ಅವ್ರಿಗೆ ಇವತ್ತು ಎಲ್ಲ ಕೂಲಿ ಜನಗಳು ಮೂರ್ ಮೂರ್ ದಿವಸ ನಾಲ್ಕು ನಾಲ್ಕು ದಿವಸ ಅವ್ರ ಹಾಸ್ಪಿಟಲ್ ಉಳ್ಕೊಂಡ್ಬಿಟ್ರೆ ಅವ್ರ ಜೀವನ ಏನು? ಇದನ್ನೆಲ್ಲ ನಾವು ಯೋಚನೆ ಮಾಡಬೇಕು. ಹಾಗಾಗಿ ಸರ್ಕಾರ ಇವತ್ತಾದ್ರೂ ಇನ್ನು ಎಚ್ಚೆತ್ತು ದಯವಿಟ್ಟು ಗುಂಡಿಗಳು ಮುಚ್ಚೋ ಕಾರ್ಯಕ್ರಮ, ನಾವು ಮಾಡಿದ್ವಿ ನಾವು ಮಾಡಿದ್ವಿ ಅಂತ ಇನ್ನು ಕಿತ್ತಾಡ್ಕೊಂಡು ಕೂತಿದ್ದಾರೆ ಎಲ್ಲರೂ. ಅದನ್ನ ಬಿಟ್ಬಿಟ್ಟು ಏನು ಮಾಡೋದ್ ಬಿಟ್ಟು ಏನ್ ಮಾಡಬೇಕು ಅನ್ನೋದನ್ನ ನೋಡಿ ಫಸ್ಟ್ ರೋಡ್ಗಳನ್ನ ಮುಗಿಸ್ಕೊಡ್ಲಿ ಅಂತ ಕೇಳ್ಕೊತೀನಿ.
ಸರ್, ಸಮಸ್ಯೆ ಇದು ರಸ್ತೆ ಮಾತ್ರ, ಬೇರೆ ಎಲ್ಲ ಸೌಕರ್ಯ ಇದೆಯಾ ಸರ್?
ಮೂಲ ಸೌಕರ್ಯ ಯಾವ್ದಿದೆ? ಮೂಲಭೂತ ಸೌಕರ್ಯನೇ ಇಲ್ಲ ಹನೂರಲ್ಲಿ. ಸುಮ್ಮನೆ ತಾಲೂಕಂತ ಘೋಷಣೆ ಮಾಡಿದ್ರು, ತಾಲೂಕಂತ ಘೋಷಣೆ ಮಾಡ್ಬಿಟ್ಟಾದ್ಮೇಲೆ ಏನ್ ಕೆಲಸನೂ ಆಗಿಲ್ಲ. ಯಾವ್ದಾರ ಒಂದ್ ಕೆಲಸ ಆದ್ರೆ ಓಡೋಗಿ ಎಲ್ಲಾರು ಸ್ಟೇಜ್ ಮೇಲೆ ಕುತ್ಕೊಬಿಡೋದು, ನಾನ್ ಮಾಡ್ಸಿದ್ ನಾನ್ ಮಾಡ್ಸಿದ್ದು ಅಂತ ಹಿಂದಿಂದ ಹೇಳ್ಕೊಂಬರೋದ್ ಬಿಟ್ರೆ ಒಂದು ಕೆಲಸ ಇವತ್ತಿನವರೆಗೂ ಅದಾಗದೆ ಆಗ್ತಾ ಇರೋ ಕೆಲಸಗಳು ಎಲ್ಲಾ ಪಟ್ಟಿಯಲ್ಲಿ ಕೊನೆಯಲ್ಲಿ ಯಾವ್ದೋ ಒಂದು ಉಳಿದ ಕೆಲಸ ನಮ್ಮ ಮನೂರಿಗೆ ಬರುತ್ತೆ, ಆ ಕೆಲಸ ಆಗದ್ ಬಿಟ್ರೆ ಯಾರು ಒಬ್ರು ಜನನಾಯಕರು ಕೇಳ್ಕೊಂಡಿಲ್ಲ ಇಲ್ಲಿವರೆಗೂ, ಕೇಳಿದ್ದು ಉದಾಹರಣೆನೇ ಇಲ್ಲ. ಇವತ್ ಮಾತ್ರ ನಾವು ನಾವು ಅಂತ ಕೂತ್ಕೊತಾರೆ.
ಇದಕ್ಕೆ ಮೂಲ ಕಾರಣ ಏನು ಸರ್? ಮೂಲ ಕಾರಣ ಏನು ಸರ್ ಇದಕ್ಕೆಲ್ಲ ಸಮಸ್ಯೆಗಳಿಗೆ?
ಯಾವ್ದಕ್ಕೆ? ಇದು ಅಲ್ಲ, ಇದು ಇವತ್ತಿನ ಆಕ್ಸಿಡೆಂಟಿಗೆ ಮೂಲ ಕಾರಣ ರೋಡೇ ಬಿಡಿ. ಯಾಕೆಂದ್ರೆ ಆ ರೋಡಲ್ಲಿ ನಾ ಹೇಳ್ತೀನಿಲ್ಲ, ನಮ್ ಕಾರಲ್ಲಿ ಹೋಗೋಕೆ ಎಷ್ಟೋ ಸಲ ನಮ್ಮ ಹುಡುಗರು ಬೇಡ ಬೇಡ ಅಂದ್ಬಿಟ್ಟು ದೊಡ್ಡ ಮೇಲೆ ಹೋಗ್ತಾರೆ ಬಾಣೂರಿಂದ ವಾಪಸ್ ಹೋಗ್ಬೇಕಾದ್ರೆ. ಅಂತದ್ರಲ್ಲಿ ಬಸ್ ಆ ರೋಡಲ್ಲಿ ಹೋಗಕ್ಕೆ ಅವ್ನು ಧೈರ್ಯ ಮಾಡಿದಾನೆ. ಆ ರೋಡನ್ನ ಸರಿ ಮಾಡಿಸ್ಬೇಕು ಮೇನ್. ಇವತ್ತು ರೋಡೇ ಕಾರಣ. ಜನಗಳು ಜಾಸ್ತಿ ಇದ್ರು ಅದೆಲ್ಲ ಒಂದು ರೀತಿ ಇದೆ, but road one of the major.
Sir, ಅದು ರಸ್ತೆನ ಇತ್ತೀಚೆಗೆ ಹೊಸದಾಗಿ ಮಾಡಿರೋದು ಸರ್. ಅದ್ರ ಮುಖ್ಯವಾಗಿ ಅದು ವೈಜ್ಞಾನಿಕವಾಗಿ ಏನಾದ್ರು ಮಾಡಿ ಆಗಿಲ್ಲ ಸರ್.
ಹೌದು ಹೌದು, ಏ ಮಾಡಿಲ್ಲ. ವೈಜ್ಞಾನಿಕ ಮಾಡಿದ್ರೆ ಅಷ್ಟಪ್ಪು ಸ್ಲೋಪ್ ಕೊಡ್ತಾನೆ ಇರಲಿಲ್ಲ. ಅಲ್ಲಿ ಹೋಗಿ ನೋಡಿ, ಅಲ್ಲಿ ಆಕ್ಸಿಡೆಂಟ್ ಆಗಿರೋ ಕಡೆ ಸ್ಲೋಪ್ ಬಸ್ ಹತ್ತಕ್ ಆಗ್ದಲೇ ಇದಾಗಿರೋದು. ಅಷ್ಟು ಸ್ಲೋಪ್ ಕೊಟ್ಟು ವೈಜ್ಞಾನಿಕವಾಗಿ ಎಲ್ಲೂ ಕೆಲಸನೇ ಆಗಿಲ್ಲ ಬಿಡಿ. ಅದು ನೀವೆಂತ ಕ್ವಶನ್ ಕೇಳ್ತಾ ಇದ್ರಿ ಹೇಳಿ? ಶಾಸಕರು ಮತ್ತೆ ಜನನಾಯಕರು ತಾನೇ ಹೋಗಿ ಕೇಳ್ಬೇಕು ಸರ್ಕಾರಕ್ಕೆ. ಸರ್ಕಾರದ ಕಣ್ತೆನ್ಸೋರು ಯಾರು? ಈಗ ಹಿಂಗಿದೆ ನಮ್ಮಲ್ಲಿ ಪ್ರಾಬ್ಲಮ್ ಅಂತ ಹೇಳೋರು ಯಾರು? ಶಾಸಕರು. ಮೂರ್ ಮೂರ್ ಸಲ ಕೂತ್ಕೊಂಡು ಏನು ಮಾಡ್ದಲ್ಲ, ಇವಾಗ ಹೋಗಿ ಕೂತ್ಕೊಂಡ್ಬಿಟ್ಟು ನಾನ್ ಮಾಡ್ದೆ ನಾನ್ ಮಾಡ್ದೆ ಅಂತ ಹಳೆದೆಲ್ಲ ತಗೊಂಡು ಕೂತ್ಕೊಂಡ್ರೆ ಇಂಥ ಆಕ್ಸಿಡೆಂಟ್ಗಳು ಇನ್ನೂ 100 ಆಯ್ತವೆ.
Thank you sir.